ನಮಸ್ಕಾರ. ಇವತ್ತು ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಮಾತಾಡೋಕ್ಕೆ ಕೂತಿದ್ದೀನಿ. ವಿಷಯವನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಹಾಗೂ ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ಅಂದರೆ ಚಂದಾದಾರರಾಗಿಲ್ಲ, ದಯವಿಟ್ಟು ಚಂದಾದಾರರಾಗಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರ್ತಕ್ಕಂಥ ವಿಷಯ ಸುಪ್ರೀಂ ಕೋರ್ಟಿನ ಎರಡು ಜಡ್ಜ್ಮೆಂಟ್ಗಳು ಯಾವುದ್ರ ಬಗ್ಗೆ, ಫೈನಲ್ ಡಿಕ್ರಿ ಬಗ್ಗೆ ಮಾಡಿದೆ, ಗೊತ್ತಾಯ್ತಾ? ಅದರಲ್ಲಿ ಕೆಲವು ಸೂಚನೆಗಳನ್ನು ಕೊಟ್ಟಿದೆ ದೇಶಾದ್ಯಂತ ಇರ್ತಕ್ಕಂಥ ಎಲ್ಲ ಕೋರ್ಟ್ಗಳಿಗೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು, ಆಯಿತಾ? ನಿಮಗೆಲ್ಲ ಗೊತ್ತಿದೆ, ಫೈನಲ್ ಡಿಕ್ರಿ ಈ ಪಾರ್ಟಿಷನ್ ದಾವಾದಲ್ಲಿ ಕುಟುಂಬದ ವಿಭಾಗಕ್ಕೆ ಸಂಬಂಧಪಟ್ಟ ದಾವಾಗಳಿಗೆ ಸಂಬಂಧಪಟ್ಟಂತೆ ಎರಡು ಡಿಕ್ರಿ ಆಗಬೇಕು. ಒಂದು ಮೊದಲ ಡಿಕ್ರಿ ಪ್ರಿಲಿಮಿನರಿ ಡಿಕ್ರಿ ಮತ್ತು ಎರಡನೇದು ಫೈನಲ್ ಡಿಕ್ರಿ, ಆಯಿತಾ? ಎರಡು ಡಿಕ್ರಿ ಆದ ತಕ್ಷಣ ಅವರು ವಿಭಾಗ ಆಗುತ್ತೆ, ಯಾರ್ಯಾರಿಗೆ ಆಸ್ತಿ ಕೊಡಬೇಕು, ಯಾರ್ಯಾರಿಗೆ ಯಾವ ಭಾಗವನ್ನು ಹಂಚಬೇಕಾಗತ್ತೆ ಅನ್ನೋದನ್ನು ಕೋರ್ಟು ತೀರ್ಮಾನ ಮಾಡುತ್ತೆ. ಕಮಿಷನರ್ನ ಅಪಾಯಿಂಟ್ ಮಾಡಿ ಒಂದು ನಿರ್ದಿಷ್ಟ ಅಳತೆಯ ಮತ್ತು ನಿರ್ದಿಷ್ಟ ಚಕ್ಕುಬಂದಿ ಇರ್ತಕ್ಕಂಥ ಆಸ್ತಿಗಳನ್ನು ಅವರಿಗೆ ವಿತರಿಸುತ್ತೆ. ಇದು ಕ್ರಮ ನಿಮಗೆಲ್ಲ ಗೊತ್ತಿದೆ. ಮೊದಲನೇ ಡಿಕ್ರಿಲಿ ಈ ದಾವಾದಲ್ಲಿ ಯಾರ್ಯಾರಿಗೆ ಭಾಗ ಬರಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡುತ್ತೆ ಮೊಟ್ಟ ಮೊದಲನೇದಾಗಿ ಕೋರ್ಟು, ಹೌದಾ? ಅದು ಪ್ರಿಲಿಮಿನರಿ ಡಿಕ್ರಿ ಆಗುತ್ತೆ. ತದನಂತರದಲ್ಲಿ ಫೈನಲ್ ಡಿಕ್ರಿ ಯಾರ್ಯಾರಿಗೆ ಯಾವ ಭಾಗ ಕೊಡಬೇಕು ನಾನು ಹೇಳ್ದಂಗೆ ಆ ಥರ ತೀರ್ಮಾನ ಮಾಡುತ್ತೆ. ಮೊದಲನೇ ಡಿಕ್ರಿ ಆದ ತಕ್ಷಣ ಕೇಸ್ ಮುಗ್ದೋಗುತ್ತಾ? ಮುಗ್ದೋಗಲ್ಲ, ಮುಂದುವರಿಯುತ್ತೆ, ಹೌದಾ? ಮುಂದುವರಿಯುತ್ತೆ. ಆ ಫೈನಲ್ ಡಿಕ್ರಿ ಆದಮೇಲೆ ಕೇಸ್ ಮುಗೀತು ಅಂತ. ಈಗ ಮೊದಲೇ ಏನಿತ್ತು, ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣ ನಾವು ಅಪ್ಲಿಕೇಶನ್ ಹಾಕಬೇಕಿತ್ತು. ಅಪ್ಲಿಕೇಶನ್ ಹಾಕಿ, ಗೊತ್ತಾಯ್ತಾ, ಫೈನಲ್ ಡಿಕ್ರಿ ಪ್ರೊಸೀಡಿಂಗ್ ಸ್ಟಾರ್ಟ್ ಮಾಡಿ ಅಂತಿಮವಾಗಿ ಯಾರ್ಯಾರಿಗೆ ಯಾವ ಭಾಗ ಹೋಗಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಅಂತ ಹೇಳಿ, ಹೌದಾ? ಆನಂತರದಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂತು. ಕೋರ್ಟ್ ಪಾರ್ಟಿಗಳೇ ಹೋಗಿ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕಿ ಫೈನಲ್ ಡಿಕ್ರಿಗೆ ಕೇಳ್ಕೋಬೇಕಾದ್ದಿಲ್ಲ, ಕೋರ್ಟೆ ಸೋಮೋಟೋ ತಾನೇ ಒಂದು ಕಲಾಪನ ಪ್ರಾರಂಭ ಮಾಡಿ ಫೈನಲ್ ಡಿಕ್ರಿ ಮುಗಿಸ್ಬೋದು ಅಂತ ಹೇಳಿ, ಗೊತ್ತಾಯ್ತಾ? ಈ ಸಂಬಂಧ ಒಂದೆರಡು ಕೇಸ್ಗಳು ಸುಪ್ರೀಂ ಕೋರ್ಟ್ ಬೇಕಾದಷ್ಟು ಕೋರ್ಟಿನ ಮುಂದೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಎರಡು ಕೇಸ್ಗಳಲ್ಲಿ ಈ ಸುಪ್ರೀಂ ಕೋರ್ಟು ಫೈನಲ್ ಡಿಕ್ರಿ ಬಗ್ಗೆ ವಿವರವಾಗಿ ಚರ್ಚೆ ಮಾಡಿದೆ. ಈಗ ನಡೀತಾ ಇರ್ತಕ್ಕಂಥ ಕಲಾಪ ಸರಿಯೇ ತಪ್ಪೇ, ಅದರಲ್ಲಿ ಏನಾರ ಮಾರ್ಪಾಡು ಬೇಕೇ ಅನ್ನೋದ್ರ ಬಗ್ಗೆ. ಆ ಎರಡು ಕೇಸ್ಗಳು ಯಾವುದು ಅಂದರೆ Shubhkaran Bubna alias Shubhkaran Prasad Bubna versus Sita Saran Bubna and others, 3 SCC 680 ಅಲ್ಲಿ ರಿಪೋರ್ಟ್ ಆಗಿರ್ತಕ್ಕಂಥ ಕೇಸು ಮೊದಲನೇ ಕೇಸು. ಮತ್ತು ಎರಡನೇ ಕೇಸು ಕಾಟುಕಂಡಿ ಯದಾತಿ ಕೃಷ್ಣನ್ ಅಂಡ್ ಅನದರ್ ಮತ್ತು ಕಾಟುಕಂಡಿ ಯದಾತಿಲ್ ವಲ್ಸನ್ ಅಂಡ್ ಅದರ್ಸ್ ಅಂತ, ಇದು 2022ರದ್ದು SCC online SC 737ರಲ್ಲಿ ರಿಪೋರ್ಟ್ ಆಗಿರ್ತಕ್ಕಂಥ ಕೇಸು. ಈ ಎರಡು ಕೇಸ್ಗಳಲ್ಲಿ ಚರ್ಚೆ ಮಾಡಿ ವಿವರವಾಗಿ ಫೈನಲ್ ಡಿಕ್ರಿ ಇನ್ನು ಮೇಲೆ ಈ ಪಾರ್ಟಿಷನ್ ವಿಭಾಗದ ದಾವೆಗಳು ಯಾವ ರೀತಿ ನಡಿಬೇಕು, ಯಾವ ರೀತಿ ನಡ್ಕೊಂಡು ಹೋದರೆ ಉತ್ತಮ, ಪಾರ್ಟಿಗಳಿಗೆ ಅನುಕೂಲ ಆಗುತ್ತೆ, ಮತ್ತು ಬೇಗ ತೀರ್ಮಾನ ಆಗುತ್ತೆ, ಯಾವ ಥರ ಆ ಒಂದು ಕಲಾಪಗಳನ್ನು ಸಿವಿಲ್ ಕೋರ್ಟು ದೇಶಾದ್ಯಂತ ಮಾರ್ಪಾಡು ಮಾಡ್ಕೋಬೇಕು ಅಂತ ಹೇಳಿ ಸೂಚನೆಗಳನ್ನು ನೀಡಿದೆ. ಚರ್ಚೆ ಮಾಡ್ತಾ ಹೇಳಿದೆ, ಈ ಸಿವಿಲ್ ಪ್ರೊಸೀಜರ್ ಕೋಡ್ ಏನಿದೆ ಅದು ಬಹಳ ಬಹಳ ಚೆನ್ನಾಗಿ ಪ್ರೊಸೀಡಿಂಗ್ಸ್ ಬಗ್ಗೆ ಹೇಳಿದೆ. ಅದೆಲ್ಲೂ ಕೂಡ ಪ್ರಿಲಿಮಿನರಿ ಡಿಕ್ರಿ, ಫೈನಲ್ ಡಿಕ್ರಿ ಅಂತ ಎರಡು ಕೇಸ್ಗಳನ್ನು ಮಾಡಬೇಕು, ಎರಡು ಸಲ ಪ್ರೊಸೀಡಿಂಗ್ ಸ್ಟಾರ್ಟ್ ಆಗಬೇಕು ಪಾರ್ಟಿ ಹೇಳಿದ್ರ ಮೂಲಕ ಅಥವಾ ಕೋರ್ಟಿನ ಸೋಮೋಟೋ ಇದ್ರ ಮೇಲೆ ಅಂಥೇಳಿ ಎಲ್ಲೂ ಹೇಳಿಲ್ಲ. ಆದ್ದರಿಂದ ಇದನ್ನು ಎರಡು ಭಾಗವಾಗಿ ವಿಂಗಡಿಸಿ ನಡೆಸೋದು ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದೆ. ಮತ್ತೆ ಮುಂದುವರೆದು ಹೇಳುತ್ತೆ, ಈ ಪ್ರಿಲಿಮಿನರಿ ಡಿಕ್ರಿ ಮತ್ತು ಫೈನಲ್ ಡಿಕ್ರಿ ಏನಿದೆ ಅದು ಒಂದೇ ಕೇಸಿನ ಭಾಗಗಳು ಎರಡೂ ಕೂಡ, ಮೊದಲನೇ ಡಿಕ್ರಿ, ಎರಡನೇ ಡಿಕ್ರಿ. ಆದ್ದರಿಂದ ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣವೇ ಫೈನಲ್ ಡಿಕ್ರಿಗೆ ಕೋರ್ಟು ಅದೇ ಕೇಸನ್ನು ಫೈನಲ್ ಡಿಕ್ರಿಗೆ ಮುಂದುವರಿಸ್ಬೋದು ಅನ್ನೋ ಮಾತನ್ನು ಹೇಳಿದೆ. ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣ ಒಂದು ಡೇಟನ್ನು ಪಾರ್ಟಿಗಳಿಗೆ ಕೊಟ್ಟು, ಒಂದು ತಾರೀಖು ಕೊಟ್ಬಿಟ್ಟು ಆ ತಾರೀಕಿನಿಂದ ಫೈನಲ್ ಡಿಕ್ರಿ ಕೇಸ್ ಪ್ರೊಸೀಡಿಂಗ್ಸನ್ನು ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳುತ್ತೆ. ಇಲ್ಲಿ ಮೊದಲನೇ ಡಿಕ್ರಿ ಏನಾಗುತ್ತೆ ಅಲ್ಲಿಗೆ ಸ್ಟಾಪ್ ಆಗಲ್ಲ ಪ್ರೊಸೀಡಿಂಗ್ಸು, ಅದು ಮುಗಿಯಲ್ಲ, ಮುಗೀತು ಅನ್ನೋ ಥರ ಮಾಡಬಾರ್ದು, ಅದು ಮುಗಿಯಲ್ಲ. ಆದ್ದರಿಂದ ಅದ್ರ ಮುಂದುವರೆದ ಭಾಗವೇ ಫೈನಲ್ ಡಿಕ್ರಿ. ಆದ್ದರಿಂದ ಕೇಸನ್ನು ಎಲ್ಲೂ ನಿಲ್ಲಿಸದೆ ಒಂದಾದ ಮೇಲೆ ಒಂದು ಡಿಕ್ರಿಯನ್ನು ಕೊಡಬೇಕು, ಸ್ವಲ್ಪ ಟೈಮ್ ಕೊಟ್ಟು. ಅಂದರೆ ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣ ಒಂದು ಡೇಟ್ ಕೊಟ್ಟು ತದನಂತರದಲ್ಲಿ ಫೈನಲ್ ಡಿಕ್ರಿ ಪ್ರೊಸೀಡಿಂಗ್ಸನ್ನು ಅಥವಾ ಕಲಾಪವನ್ನು ಸ್ಟಾರ್ಟ್ ಮಾಡಿ ಫೈನಲ್ ಡಿಕ್ರಿ ಕೊಡೋದ್ರ ಮೂಲಕ ಆ ಕೇಸಿನ ಅಂತ್ಯ ಆಗಬೇಕು. ಕೇಸು ಪ್ರಾರಂಭದಿಂದ ಫೈನಲ್ ಡಿಕ್ರಿವರೆಗೂ ಒಂದೇ ಕೇಸ ಪರಿಗಣಿಸಬೇಕು ಅಂತ ಹೇಳಿದೆ. ಅದು ಏನು ಮೊದಲ ಡಿಕ್ರಿ ಆಗುತ್ತೆ, ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣವೇ ಅದು ಯಾವುದೇ ರೀತಿಯ ವಿರಾಮವನ್ನು ಕೊಡಬೇಕಾದ್ದಿಲ್ಲ. ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣ ಅದು ಸ್ಟೆಪ್ಸ್ ಅಂತ ಒಂದು ಡೇಟ್ ಕೊಡಬೇಕಾಗತ್ತೆ ಮುಂದಿನ ಕ್ರಮಕ್ಕಾಗಿ ಅಂತ. ಆ ಒಂದು ಮುಂದಿನ ತಾರೀಕಿನಿಂದ ತಾನು ಫೈನಲ್ ಡಿಕ್ರಿಯ ಪ್ರೊಸೀಡಿಂಗ್ಸು ಸ್ಟಾರ್ಟ್ ಮಾಡಬೇಕಾಗತ್ತೆ. ಆ final decree proceedings, preliminary document proceedings, preliminary decree ಏನಾಗಿರುತ್ತದು ಎರಡೂ ಒಂದೇ ದಾವಾದ ಭಾಗಗಳು, ಅದು ಸಪ್ರೇಟ್ ಅಲ್ಲ, ಅದೆರಡು ಅನ್ನೋ ಮಾತನ್ನು ಹೇಳುತ್ತೆ. ಈ ವಿಭಾಗದ ದಾವೆಗಳನ್ನು ಇದೇ ರೀತಿ ಪರಿಗಣಿಸಿ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಬೇಕು ಸಿವಿಲ್ ಕೋರ್ಟ್ಗಳು ಅನ್ನೋ ಮಾತನ್ನು ಹೇಳಿದೆ. ಗೊತ್ತಾಯ್ತಾ? ಆ ಒಂದು ಎರಡು, ಈ ಎರಡನೇ ಜಡ್ಜ್ಮೆಂಟಲ್ಲೇ ಬಹಳ ತಗಡೆ ಕೋರ್ಟ್ಗಳಿಗೆಲ್ಲ ಸೂಚನೆ ಕೊಡಿ ಅಂತ ಹೇಳಿದೆ. ಇದೆರಡೂ ಜಡ್ಜ್ಮೆಂಟ್ಗಳ ಸಾರವನ್ನು ಒಗ್ಗೂಡಿಸಿ ನಮ್ಮ ರಾಜ್ಯ ಹೈಕೋರ್ಟ್ ಕೂಡ ಅದೇನು ಮಾಡಿದೆ ಅಂದರೆ ಒಂದು ಸರ್ಕ್ಯುಲರ್ ಕಳಿಸಿದೆ. ಯಾವ ತಾರೀಕಲ್ಲಿ ಅಂದರೆ 3/1/24ರಲ್ಲಿ ಒಂದು ಸರ್ಕ್ಯುಲರ್ ಹೊರಡಿಸಿದೆ. ಈ ಎರಡು ಜಡ್ಜ್ಮೆಂಟ್ಗಳನ್ನು ಉದಾಹರಿಸುತ್ತಾ ತೆಳಹಂತದ ಕೋರ್ಟ್, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ತೆಳಹಂತದ ಕೋರ್ಟ್ಗಳಲ್ಲಿ ಈ ವಿಭಾಗದ ದಾವೆಗಳು ಯಾವುದಾದ್ರೂ ಫೈಲ್ ಆದರೆ ಅದನ್ನು ಪ್ರಿಲಿಮಿನರಿ ಡಿಕ್ರಿ, ಫೈನಲ್ ಡಿಕ್ರಿ, ಮೊದಲನೇ ಡಿಕ್ರಿ, ಎರಡನೇ ಡಿಕ್ರಿ ಅಂತ ಹೇಳಿ ಎರಡು ಕೇಸ್ಗಳಾಗಿ ವಿಭಾಗ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ, ಮಾಡಬಾರ್ದು ಯಾರು. ಸುಪ್ರೀಂ ಕೋರ್ಟ್ ಹೇಳಿರುವ ರೀತಿಯಲ್ಲಿ ನಿರ್ದೇಶನದಂತೆ ಒಂದೇ ಕೇಸಾಗಿ ಪರಿಗಣಿಸಬೇಕು. ಪ್ರಿಲಿಮಿನರಿ ಡಿಕ್ರಿ ಆದ ತಕ್ಷಣ, ಮೊದಲನೇ ಡಿಕ್ರಿ ಆದ ತಕ್ಷಣ ಅದು ಸ್ಟೆಪ್ಸ್ ಅಂತ ಟೈಮ್ ಕೊಡಬೇಕು. ಆ ನಂತರದಲ್ಲಿ ಅದು ಫೈನಲ್ ಡಿಕ್ರಿ ಪ್ರೊಸೀಡಿಂಗ್ಸ್ನ ಕಲಾಪಗಳನ್ನು ಪ್ರಾರಂಭ ಮಾಡಬೇಕು. ಈ ದಾವ ಮೊದಲು ಮೊದಲು ಪ್ರಾರಂಭ ಆಗುತ್ತಲ್ಲ, ಅಲ್ಲಿಂದ ಫೈನಲ್ ಡಿಕ್ರಿ ಆಗೋ ತನಕ ಒಂದೇ ದಾವ ಅದು.
ಅದನ್ನು ಬೇರೆ ಬೇರೆ ಅಂತ ಪರಿಗಣಿಸಬಾರದು ಅನ್ನೋ ಮಾತನ್ನು ಹೇಳಿದೆ. ಈ ಮೊದಲ ಡಿಕ್ರಿ ಆದ ತಕ್ಷಣ ಯಾರೂ ಫೈನಲ್ ಡಿಕ್ರಿಗೆ ಅಪ್ಲಿಕೇಶನ್ ಹಾಕಬೇಕಾದಿಲ್ಲ, ಕೋರ್ಟೇ ಮುಂದುವರಿಬೇಕು, ಸೋಮೋಟೋ ಮುಂದುವರಿಬೇಕು. ಇದು ಮುಂದುವರಿಯೋದ್ರಿಂದ ಒಂದೇ ಕೇಸಿನ ಭಾಗವಾಗಿರುತ್ತೆ ಎರಡು ಭಾಗಗಳು. ಯಾವುದು? ಮೊದಲನೇ ಡಿಕ್ರಿ, ಕೊನೆ ಡಿಕ್ರಿ ಎರಡು ಒಂದೇ ಕೇಸ್ನ ಭಾಗಗಳು. ಅದನ್ನು ಸಪರೇಟಾಗಿ ಫೈನಲ್ ಡಿಕ್ರಿ ಪ್ರೊಸೀಡಿಂಗ್ಸ್ ಅಂತ ಒಂದು, ಮತ್ತು OS original suit ಅಂತ ಒಂದು, ಎರಡು ಬೇರೆ ಬೇರೆ ಬೇರೆಯಾಗಿ ಖಂಡಗಳಾಗಿ ವಿಭಾಗಗಳಾಗಿ ಒಂದು ತುಂಡರಿಸಿ ಅಥವಾ ಭಾಗ ಮಾಡಿ ನೋಡ್ತಕ್ಕಂಥದ್ದು ಸಲ್ಲದು. ಅದನ್ನು ಒಂದೇ ಕೇಸಾಗಿ ಪರಿಗಣಿಸಬೇಕು ಅನ್ನೋ ಮಾತನ್ನು ಹೇಳಿದೆ. ಮುಖ್ಯವಾಗಿ ಮತ್ತೊಂದು ಮಾತನ್ನು ಹೇಳಿದೆ ನಮ್ಮ ಹೈಕೋರ್ಟು. ಈ ಒಂದು ಏನು ಸೂಚನೆ ಸುಪ್ರೀಂ ಕೋರ್ಟ್ನ ಎರಡು ಜಡ್ಜ್ಮೆಂಟ್ಗಳಲ್ಲಿ ಬಂದಿದೆ, ಅದನ್ನು ಚಾಚು ತಪ್ಪದೆ, ಗೊತ್ತಾಯ್ತಾ, ಅದನ್ನು ಎಲ್ಲ ಕೋರ್ಟ್ಗಳು ಪಾಲನೆ ಮಾಡಬೇಕು, ಯಾವುದೇ ಥರದ ಲೋಪಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ಮಾತನ್ನು ಹೇಳಿದೆ. ಇನ್ನು ಮುಂದೆ ಈ ಒಂದು ಈ ಯಾವುದೇ ಕೋರ್ಟು ಈ ಥರ ಪ್ರೊಸೀಡಿಂಗ್ಸ್ ನಡೆಸಬೇಕಾದ್ರೆ OS ಅಂಥೇಳಿ ಮತ್ತು FDP ಅಂಥೇಳಿ ಸಪ್ರೇಟಾಗಿ ನೋಡೋ ಹಾಗಿಲ್ಲ, ಎಲ್ಲವನ್ನು ಒಂದೇ ದಾವಿಯ ಭಾಗ ಅಂಥೇಳಿ ನೋಡಬೇಕಾಗತ್ತೆ ಅನ್ನೋ ಮಾತನ್ನು ನಿಮ್ಮ ಗಮನಕ್ಕೆ ತರ್ತಾ, ಸುಪ್ರೀಂ ಕೋರ್ಟ್ನ ಒಂದು ತೀರ್ಪನ್ನು ತಮ್ಮ ಗಮನಕ್ಕೆ ತರುತ್ತಾ, ಮತ್ತು ರಾಜ್ಯ ಹೈಕೋರ್ಟಿನ ಈ ಸಂಬಂಧವಾದ ಸರ್ಕ್ಯುಲರ್ನ ತಮ್ಮ ಗಮನಕ್ಕೆ ತರ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.